ನಮಸ್ಕಾರ ವೀಕ್ಷಕರೇ, ಎಷ್ಟು ಹೊತ್ತಾದರೂ ಸತಿ ಮನುಷ್ಯ ನಿದ್ದೆನೇ ಬರಲ್ಲ. ಒಂದು ಟೈಮ್ ಮಲ್ಕೊಂಡ್ಬಿಟ್ನಂದ್ರೆ ಅವರಿಗೆ ಇನ್ನು ರಾತ್ರಿ 12:30 ಆಗುತ್ತೆ, 1 ಗಂಟೆ ಆಗುತ್ತೆ, ಕಣ್ಣಿಗೆ ದೃಷ್ಟಿ ಮುಚ್ಚಕ್ಕೆ ಆಗ್ತಾ ಇಲ್ಲ. ಅಂಥದ್ದು ದೃಷ್ಟಿಗೆ ತುಂಬ ಕಷ್ಟವನ್ನಾಗ್ತಾ ಇದೆ, ಆರೋಗ್ಯದಲ್ಲಿ ತುಂಬ ಎಫೆಕ್ಟ್ ಆಗ್ತಾ ಇದೆ. ಏನೋ ಒಂಥರ ಕನಸು ಬಿದ್ದಂಗೆ, ಏನೋ ಒಂಥರ ತೊಂದರೆ ಕೊಟ್ಟಂಗೆ, ಏನೋ ಒಂಥರ ಆರೋಗ್ಯದಲ್ಲಿ ಏರುಪೇರಾದಂಗೆ, ಏನೋ ಥರ ಒಂದು ಬಾಡಿ ಒಳಗಡೆ ನಡೆದಾಡದಂಗೆ. ಇದಕ್ಕಿಳತಕ್ಕಂಥ ಈ ಮೋವಿನಿಗೆ ಸಂಬಂಧಪಟ್ಟಿದ್ದ ಅಂತ ಹೇಳ್ತಾರೆ. ಮೋವಿನಂದ್ರೆ ಒಂದು ಆತ್ಮದೋಷ ಅಂತ ಹೇಳ್ತಾರೆ, ಪೀಡ ಪಿಚಾಸಿ ಅಂತ ಹೇಳ್ತಾರೆ. ಇಂಥ ಸಮಸ್ಯೆಗಳು ಪ್ರತಿಯೊಬ್ಬರಿಗೂ ಕೆಲವು ಜನಗಳಿಗೆ ಕಾಡ್ತಾನೆ ಇರ್ತದೆ. ಎಷ್ಟೋ ಜನ ಹೇಳ್ತಾರೆ, ಒಂದು ಜಾಗ ಬಿಟ್ಟು ಎರಡು ಜಾಗದಲ್ಲಿ ನಿದ್ದೆ ಮಾಡಿದೇವ್ರುಗಳೇ, ನಮಗೆ ನಿದ್ದೆನೇ ಬರ್ತಾ ಇಲ್ಲ, ಸಮಾಧಾನನೇ ಇಲ್ಲ, ನಮ್ಮ ಮನಸ್ಸಿಗೆ ಮನಃಶಾಂತಿನೇ ಇಲ್ಲ ಅಂಥ ಜನಗಳು ಸಾಕು ಜನ ಕೇಳ್ತಾ ಇರ್ತಾರೆ. ಅದಕ್ಕೆಲ್ಲ ಕಾರಣಗಳೇನು, ಅದಕ್ಕೆಲ್ಲ ತೊಂದರೆಗಳೇನು, ಅದು ಫಸ್ಟು ಮನುಷ್ಯನಿಗೆ ತಿಳ್ಕೋಬೇಕು. ಇವತ್ತು ತಾತ ಸತ್ತಿರ್ಬೋದು, ಅತ್ತೆ ಸತ್ತಿರ್ಬೋದು, ಸೋದರ ಮಾವ ಸತ್ತಿರ್ಬೋದು, ಸೋದರತ್ತೆ ಸತ್ತಿರ್ಬೋದು, ಇಲ್ಲ ನಮ್ಮ ಹಿರಿಯರು ತೀರ್ಕೊಂಡಿರ್ಬೋದು. ಅಂಥ ಆತ್ಮದೋಷ ನಿಮ್ಮ ಮನೆಯಲ್ಲಿ ತುಂಬ ಕಾಡ್ತಾ ಇದ್ದರೆ ಋಣಬಾಧೆಗಳು ಜಾಸ್ತಿ ಆಗ್ತಾ ಇರುತ್ತೆ ಮತ್ತು ಕಣ್ಣಿನಲ್ಲಿ ನಿದ್ದೆ ಬರಲ್ಲ, ಮನೆ ಒಳಗಡೆ ಜೀವಕ್ಕೆ ಏನಾದರೂ ಒಂದು ನರಳಾಟ ಆಗ್ತಾ ಇರುತ್ತೆ. ಅದಕ್ಕೆ ನರಳಾಟ ಆಗಬಾರ್ದಂದ್ರೆ ನಿಮ್ಮ ಕುಲದೇವರಿಗೆ ಒಂದು ಟೈಮು 9 ನವಗ್ರಹ ಸುತ್ತಬೇಕಾಗುತ್ತೆ. ಈ ಎರಡು ಥರ ನೀವು ಮಾಡ್ಕೊಂಬಂದ್ರೆ ನಿಮಗೆ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಮತ್ತು ಹೆಚ್ಚಿನ ಬಗ್ಗೆ ನೀವು ತಿಳ್ಕೊಬೇಕಾದ್ರೆ ಒಂದು ಟೈಮು ನಿಮ್ಮ ಜೀವನದಲ್ಲಿ ಒಳ್ಳೇದಾಗಬೇಕನ್ನೋದು ಮಾರ್ಗದರ್ಶನ ಒಂದು ಕಾಲ್ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಎಷ್ಟಿದ್ರೆ ಸದ್ಯ ಖಂಡಿತ ಪರಿಹಾರ ಆಗುತ್ತೆ. ಎಲ್ಲರಿಗೆ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಮಾರ್ಗದರ್ಶನ. ನಮಸ್ಕಾರ.